Sanjevani.
ಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಏನಿಲ್ಲ. ಅಮಾನತ್ ಮಾಡಿರುವಂಥದ್ದು ಮಾನ್ಯ ಸಭಾಧ್ಯಕ್ಷರು ಅಸಂವಿಧಾನಿಕವಾಗಿ ಆರು ತಿಂಗಳ ಕಾಲ ಅಮಾನತನ್ನು ಮಾಡಿದ್ದಾರೆ. ಅರವತ್ತು ತಿಂಗಳು ನಮಗೆ ಅವಧಿ ಕೊಟ್ಟಿರುವಂಥದ್ದು ಜನಸಾಮಾನ್ಯರು ಓಟ್ ಹಾಕಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನ ನಮಗೆ ಕೊಟ್ಟಿರೋ ಹಕ್ಕಿನ ಅಡಿಯಲ್ಲಿ ನಾವು ಆ ಪವಿತ್ರವಾದಂಥ ವಿಧಾನಸೌಧಕ್ಕೆ ಹೋಗಿರುವಂಥದ್ದು. ಇವರು ನಮ್ಮ ಐಡಿಯಾಲಜಿಗೆ ತದ್ವಿರುದ್ಧವಾಗಿ ನಾಲ್ಕು ಪರ್ಸೆಂಟು ಒಂದು ಧರ್ಮಕ್ಕೆ ಯಾವುದೇ ಕಾರಣಕ್ಕೂ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಎಲ್ಲೂ ಧರ್ಮದ ಆಧಾರದ ಮೇಲೆ ರಿಸರ್ವೇಷನನ್ನು ಕೊಟ್ಟಿಲ್ಲ. ಧರ್ಮದ ಆಧಾರದ ಮೇಲೆ ರಿಸರ್ವೇಷನ್ ಕೊಡೋದನ್ನು ವಿರೋಧಿಸಿ ಮತ್ತು ನೀವು ನೋಡಿದ್ದೀರಾ, ವಕ್ಫ್ ಬಿಲ್ಗೆ ಓವೈಸಿಯವರು ಯಾವ ರೀತಿ ಬಿಲ್ಲನ್ನು ಅಲ್ಲೇ ಹರಿದು ಎಸೆದ್ರು ಅಂತ ನೋಡಿದ್ದೀರಾ. ಅವತ್ತು ಮಾನ್ಯ ಸಭಾಧ್ಯಕ್ಷರು ಮಾರ್ಷಲ್ಗಳು ಹಿಂಗೆ ತಡಿಯಕ್ಕೆ ಬಂದ್ರೂ ಬೇಡ ಅವ್ರ ಮೇಲೆ ಬರಲಿ ಅಂತ ಅವರೇ ಕರ್ಸ್ಕೊಂಡಿರೋವಂಥದ್ದು. ವಿಡಿಯೋ ಲೈವ್ ರೆಕಾರ್ಡ್ ನಿಮ್ಮೆಲ್ಲರ ಹತ್ರ ಫೀಡ್ ಸಿಗುತ್ತೆ ಮತ್ತು ನೀವು ಏನು ನಮ್ಮ ವಾರ್ತಾ ಇಲಾಖೆಯಿಂದ ತಗೊಬೋದು. ಅವರೇ ಖುದ್ದು ಬನ್ನಿ ಮೇಲೆ ಅಂತ ಕರ್ಸ್ಕೊಂಡು ಅವ್ರು ಎಷ್ಟು ಸೌಮ್ಯವಾಗಿ ಅಲ್ಲೂ ನೀವು ನೋಡಿದ್ರಿ ಅಂದರೆ ಎಲ್ಲ ಪಕ್ಕದಲ್ಲಿ ಹೋಗಿ ಘೋಷಣೆ ಆಗ್ತಾ ಇದ್ದೀವಿ, ಕಿರಿಸ್ತಾ ಇದ್ದೀವಿ. ಬಿಟ್ಟರೆ ಯಾರಾದರೂ ಅವ್ರ ಟೇಬಲ್ ಮೇಲಿಂದ ಒಂದು ಪೇಪರು ಕಿತ್ಕೊಳ್ಳಿಲ್ಲ, ಅವ್ರ ಪೀಠಕ್ಕೆ ಯಾವುದೇ ರೀತಿಯಾದಂಥ ಅಗೌರವ ತರಲಿಲ್ಲ. ಆದರೂ ಸಹ ಆರು ತಿಂಗಳ ಕಾಲ ಅಮಾನತು ಮಾಡಿದ್ದಾರೆ. ಯಾರೋ ನಮ್ಮ ಕಮಿಟಿಗಳು ಮಾಡಿರ್ತಾರೆ, ಕಮಿಟಿಗಳಿಗೆ ಸದಸ್ಯರಾಗಿ ನಾವು ಹೋಗೋಂಗಿಲ್ಲ ಅಂತ ಹೇಳಿ ಅವರು ರೂಲಿಂಗನ್ನು ಕೊಟ್ಟಿದ್ದಾರೆ. ಆರು ತಿಂಗಳ ಕಾಲ ಯಾವುದೇ ಕಾರಣಕ್ಕೂ ಮುಂದಿನ ಸೆಷನ್ ಯಾವಾಗ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಆದ್ರೂ ನಮ್ಮನ್ನು ಸಸ್ಪೆಂಡ್ ಮಾಡಿರೋದ್ರ ವಿರುದ್ಧ ನಮ್ಮೆಲ್ಲ ನಾಯಕರು, ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರು ವಿಜಯಣ್ಣವರು, ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ಸುರೇಶ್ ಕುಮಾರ್ ಅವರು ಸಹ ಪತ್ರವನ್ನು ಮತ್ತೆ ಬರೆದಿದ್ದಾರೆ. ಎಲ್ಲ ನಾಯಕರು ಪತ್ರವನ್ನು ಬರೀತಾ ಇದ್ದಾರೆ. ಖಂಡಿತವಾಗ್ಲೂ ಈ ಅಸಂವ ಅಸಂವಿಧಾನಿಕವಾಗಿ ಏನು ಸ್ಪೀಕರ್ ನಿರ್ಣಯ ತಗೊಂಡಿದ್ದಾರೆ ಅದನ್ನು ವಾಪಸ್ ಪಡಿಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯಾದಂಥ ಹೋರಾಟದ ಬಗ್ಗೆನೂ ಸಹ ನಮ್ಮ ಹಿರಿಯರು, ಯಾಕಂದರೆ ಇವಾಗ ನಮ್ಮ ಅಶ್ವಥ್ ನಾರಾಯಣ್ ಸರ್ ಇದ್ದಾರೆ, ಬೈರತಿ ಬಸವರಾಜಣ್ಣವ್ರು ಇದ್ದಾರೆ, ಮಂತ್ರಿಗಳಾಗಿದ್ದಂಥವ್ರು ಎಲ್ಲರೂ ಇದ್ದಾರೆ. ಸಾಂವಿಧಾನಿಕವಾಗಿ ಜನ ಕೊಟ್ಟರು ಮತದ ಆಧಾರದ ಮೇಲೆ ನಾವೇನು ಕಮಿಟಿಗಳಲ್ಲಿ ಭಾಗವಹಿಸಬೇಕು, ಜನಪರವಾದಂಥ ಶಾಸಕರಾಗಿ ಶಾಸನ ಬರೆಯುವಂಥ ವಿವಿಧ ಸಭೆಗಳಲ್ಲಿ ಭಾಗವಹಿಸಬೇಕು, ಅದಕ್ಕೆ ಮೊಟಕು ಮಾಡೋಂಥ ಒಂದು ಕಾರ್ಯಕ್ರಮ, ಒಂದು ನಿರ್ಧಾರವನ್ನು ಸ್ಪೀಕರ್ ತಗೊಂಡಿರೋದನ್ನು ಹಿಂಪಡಿಬೇಕು ಅಂತ ಹೇಳಿ ಈಗಾಗಲೇ ಎಲ್ಲ ನಮ್ಮ ಎಲ್ಲ ಶಾಸಕರು ಮತ್ತು ಎಲ್ಲ ನಾಯಕರು ಇದನ್ನು ಆಗ್ರಹವನ್ನು ಮಾಡ್ತಾ ಇದ್ದಾರೆ.
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀರಾ ನೀವು? ಏನಾಗಿದೆಯಾ?
ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವೇನು ನಾವೆಲ್ಲರೂ ಒಂದು, ಸ್ಪೀಕರು ಸಹ ನಮ್ಮಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ ಒಬ್ಬರು, ನಮ್ಮ guardian guardian of the house speaker ಅವರು. ಅವರು ಸರ್ಕಾರದ ಪ್ರೆಷರ್ಗೆ ಬಂದು ಈ ರೀತಿ ನಿರ್ಧಾರಗಳನ್ನು ತಗೊಂಬಾರ್ದು, ತಗೊಂಡಿರೋ ನಿರ್ಧಾರ ಅಸಂವಿಧಾನಿಕ ಅಂತ ಹೇಳಿ ಹಿಂಪಡೆಯುವಂಥ ಕೆಲಸವನ್ನು ಅವ್ರು ಮಾಡಬೇಕು ಅಂತ ಹೇಳಿ ನಮ್ಮ ನಾಯಕರು ಮಾಡ್ತಾ ಇದ್ದಾರೆ. ಅವ್ರೇನಾದರೂ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಕಾನೂನು ರೀತಿಯಾದಂಥ ಹೋರಾಟ. ಯಾಕಂದರೆ ಮಹಾರಾಷ್ಟ್ರ ಅಲ್ಲಿ, ಮಧ್ಯಪ್ರದೇಶದಲ್ಲಿ ಇವೆಲ್ಲ ಬೇಜಾನ್ ಉದಾಹರಣೆಗಳಿದ್ದಾವೆ, ಕೋರ್ಟ್ ರೂಲಿಂಗ್ಸ್ ಇದ್ದಾವೆ, ಸುಪ್ರೀಂ ಕೋರ್ಟ್ ತೀರ್ಪುಗಳಿದ್ದಾವೆ. ಈ ರೀತಿ ಯಾವುದೇ ಕಾರಣಕ್ಕೂ ಇಷ್ಟು ತಿಂಗಳಿಗೆ ಅಂತ ಮಾಡಬಾರ್ದು. ಆನ್ ಗೋಯಿಂಗ್ ಸೆಷನ್, ಆ ಸೆಷನ್ ಎಷ್ಟು ದಿನಕ್ಕೆ ಕರೆದಿದ್ದಾರೆ ಆ ಆನ್ ಗೋಯಿಂಗ್ ಸೆಷನ್ಗೆ ಮಾತ್ರ ಆ ಸಸ್ಪೆನ್ಷನ್ ವ್ಯಾಲಿಡ್ ಇರುತ್ತೆ ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ತೀರ್ಮಾನಗಳಿದ್ದಾವೆ. ಅದರ ಪ್ರಕಾರವಾಗಿ ಮುಂದಿನ ಹೋರಾಟದ ಬಗ್ಗೆ ನಮ್ಮ ನಾಯಕರು ಚಿಂತೆಯನ್ನು ಮಾಡಿ, ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷದ ನಾಯಕರು ಹಾಗೂ ಸಸ್ಪೆಂಡ್ ಆಗಿರುವಂಥ ಮುಖ್ಯ ಪ್ರಮುಖರು ಸಹ ಅದನ್ನು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಹೇಳ್ತಾರೆ. ಅವರು ಪ್ರತಿಯೊಂದು ಬಾರಿ ಮಾನ್ಯ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ನಮಗೆ ಗೌರವ ಇದೆ, ಆದರೆ ಈ ಬಾರಿ ಅವ್ರು ಮತ್ತೆ ಗೃಹ ಸಚಿವರಾದಮೇಲೆ ಅನ್ಫಾರ್ಚುನೇಟ್ಲಿ ಗೃಹ ಸಚಿವರಾಗ್ಬಿಟ್ಟಿದ್ದಾರೆ. ಪ್ರತಿಯೊಂದು ಕೇಳಿದ್ರೆ ಅನ್ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಅಂತ ಹೇಳ್ತಾರೆ. ಆ ಇಲಾಖೆ ಅಧಿಕಾರಿಗಳ ಕೆಲಸ ಇಂಥ ಕ್ರೈಮ್ಸನ್ನು ತಡೆಯುವಂಥದ್ದು, ಇಂಥ ಅಹಿತಕರ ನಟಿಗೆ ಘಟನೆಗಳನ್ನು ನಡೆಯುವಂಥದ್ದನ್ನು ತಡೆಯೋದೇ ಅವ್ರ ಕೆಲಸ, ಅದೇ ಅವರ ಮುಖ್ಯ ಕೆಲಸ. ಅದಕ್ಕೆ ನಮ್ಮ ಟ್ಯಾಕ್ಸ್ ಮನಿಯಲ್ಲಿ ಅವ್ರಿಗೆ ಸಂಬಳಗಳನ್ನು ಕೊಡ್ತಿರುವಂಥದ್ದು. ಪೊಲೀಸ್ ಇಲಾಖೆ ಅವರ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಇದನ್ನು ಗೃಹ ಸಚಿವರು ಅರ್ಥ ಮಾಡ್ಕೊಂಡು ಅವ್ರನ್ನ ಟೈಟ್ ಮಾಡೋಂಥ ನಟ್ಟು ಬೋಲ್ಟು ಯಾರೋ ಮೀಡಿಯಾದವ್ರನ್ನೋ ಅಥವಾ ಏನು ನಮ್ಮ ಪಿಕ್ಚರ್ ಆ್ಯಕ್ಟರ್ಗಳನ್ನ ಟೈಟ್ ಮಾಡೋದಲ್ಲ, ಫಸ್ಟು ಸರ್ಕಾರಿ ಅಧಿಕಾರಿಗಳನ್ನ ಟೈಟ್ ಮಾಡೋಂಥ ಕೆಲಸ ರಾಜ್ಯದ ಸಚಿವರುಗಳು ಮಾಡಲಿ.
siddaramaiah ಅವರು ನೆನ್ನೆ ಪೇಮೆಂಟ್ ಸ್ಲಿಪ್ ಕೊಟ್ಟು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿರೋ ವಿಜೇಂದ್ರ ಅವರಿಗೆ ನಮ್ಮ ಬಗ್ಗೆ ಟೀಕೆ ಮಾಡೋಕ್ಕೆ ನೈತಿಕತೆ ಇಲ್ಲ ಅಂತ ಹೇಳಿದ್ದಾರೆ.
siddaramaiah ಸಾಹೇಬರು ಅತಿ ಹಿರಿಯರಿದ್ದಾರೆ, ಅವರೂ ಅವ್ರ ಮಾತಿಗೆ ಒಂದು ಬೆಲೆ ಇದೆ, ಒಂದು ಗೌರವ ಇದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡನೇ ಅವಧಿಯನ್ನು ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಈ ರೀತಿ ಮಾತಾಡಿ ಅವರ ಘನತೆಗೆ, ಅವರ ಗೌರವಕ್ಕೆ ಅವ್ರ ಧಕ್ಕೆ ತರ್ಕೊಬಾರ್ದು. ಪಾರ್ಟಿ ರಾಜ್ಯಾಧ್ಯಕ್ಷರನ್ನ ಮಾಡೋ ಅಂಥದ್ದು ಕೇಂದ್ರದ ನಮ್ಮ ನಾಯಕರು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಅವರೆಲ್ಲ ಸೇರಿ ನಮ್ಮ ವಿಜಯಣ್ಣವ್ರನ್ನ ಅಧ್ಯಕ್ಷರು ಮಾಡಿರುವಂಥದ್ದು. ಪಾರ್ಟಿಯಲ್ಲಿ ಕೆಲವರು ಇದ್ರ ಬಗ್ಗೆ ಮಾತಾಡಿದ್ದಕ್ಕೆ ಏನು ಕ್ರಮ ತಗೊಂಡಿದ್ದಾರೆ ಪಾರ್ಟಿ ನೋಡಿದ್ದೀರಾ. ಸಮಾಜ ಅವ್ರಿಗೆ ಅಂತ ಒಂದು ಗೌರವ ಕೊಡುತ್ತೆ. ಯಾವುದೇ ಕಾರಣಕ್ಕೂ siddaramaiah ಸಾಹೇಬರು ಈ ರೀತಿಯೆಲ್ಲ ಮಾತಾಡಿ ಅವರ ಗೌರವವನ್ನು ಅವರೇ ಧಕ್ಕೆ ತರೋ ರೀತಿಯಲ್ಲಿ ಅವ್ರು ನಡ್ಕೊಬಾರ್ದು. ಈ ರೀತಿ ಮಾತುಗಳನ್ನು ಅವ್ರು ಮಾತಾಡಬಾರ್ದು. ರಾಜ್ಯಾಧ್ಯಕ್ಷರು ಅವರ ಅರ್ಹತೆ ಮೇಲೆ ನಮ್ಮ ಕೇಂದ್ರೀಯ ನಾಯಕರು ಅವ್ರನ್ನ ನೇಮಕ ಮಾಡಿರುವಂಥದ್ದು ಯಶಸ್ವಿಯಾಗಿ ಪಾರ್ಟಿ ಮುನ್ನಡೆಸ್ತಾ ಇದ್ದಾರೆ. ಮಾತಾಡೋವಂಥ ಎಲ್ಲ ಸಾಂವಿಧಾನಿಕ ಹಕ್ಕು ಅವ್ರಿಗಿದೆ. ಅವರು ಒಬ್ಬರು ಶಾಸಕರು, ಅವರು ಒಳಗಡೆ ಇದ್ದು ಸರ್ಕಾರವನ್ನು ಟೀಕಿಸೋದು ಮಾತ್ರ ಅಲ್ಲದೆ ಸಮಾಜದ ಎಲ್ಲ ವಿಷಯಗಳ ಬಗ್ಗೆ ಮಾತಾಡೋವಂಥ ಕೆಲಸವನ್ನು, ಧ್ವನಿ ಎತ್ತೋ ಕೆಲಸವನ್ನು ಹುಟ್ಟು ಹೋರಾಟಗಾರರಾಗಿರುವಂಥ ಯಡಿಯೂರಪ್ಪ ಸಾಹೇಬ್ರ ಒಂದು ಹೋರಾಟಗಳನ್ನು ಮುನ್ನಡೆಸ್ಕೊಂಡು ಹೋಗೇ ಹೋಗ್ತಾರೆ. ಅವ್ರ ಜೊತೆ ನಾವೆಲ್ಲರೂ ನಿಲ್ತೀವಿ.
ಕೊನೆಯದಾಗಿ ಸರ್, ಬೆಲೆ ಏರಿಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ರಾಜ್ಯದ ಬಿಜೆಪಿ ನಾಯಕರಿಗೆ ಪ್ರಧಾನಮಂತ್ರಿಗಳು ಕಪಾಲ ಮೋಕ್ಷ ಮಾಡಿದ್ದಾರೆ ಅನ್ನೋ ಮಾತು. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡೋದು.
ಎರಡು ವರ್ಷದ ಇವ್ರ ಆಡಳಿತ ಯಾವ ರೀತಿ ಇದೆ, ಎರಡು ವರ್ಷದ ದುರಾಡಳಿತ, ಇದು ಆಡಳಿತ ಅಂತೂ ಅಲ್ಲ ಈ ರಾಜ್ಯದಲ್ಲಿ ದುರಾಡಳಿತ. ಈ ದುರಾಡಳಿತದ ಬಗ್ಗೆ ಮಾಮೂಲಿ ಕಸದಿಂದ ಹಿಡಿದು ಪಾರ್ಕಿಂಗಿಂದ ಹಿಡಿದು ಬೆಂಗಳೂರಲ್ಲಿರೋವಂಥವ್ರಿಗೆ ಕಸದಿಂದ ಹಿಡಿದು ಅಪ್ ಟು ಡೀಸೆಲ್ವರೆಗೂ ಇವ್ರೇನು ಮಾಡಿದ್ದಾರೆ ಅದನ್ನು ಫಸ್ಟ್ ತಿಳ್ಕೊಳ್ಳಿ. ಸರ್ಕಾರ ಮೆಟ್ರೋ ದರವನ್ನು ಏನು ಮಾಡಿದ್ದಾರೆ ಅವ್ರು ಫಸ್ಟ್ ತಿಳ್ಕೊಳ್ಳಿ. ಹೌದು, ಎಲ್ ಪಿ ಜಿ ಜಾಸ್ತಿ ಆಗಿದೆ. ಎಲ್ ಪಿ ಜಿ ಜಾಸ್ತಿ ಆಗಿರೋದಕ್ಕೆ ಸೂಕ್ತ ಕಾರಣಗಳನ್ನು ಕೇಂದ್ರ ಸರ್ಕಾರ ಕೊಟ್ಟೇ ಕೊಡ್ತಾರೆ. ಹಂಗಂತ ಹೇಳಿ ಪ್ರತಿಯೊಂದು ಪ್ರತಿಯೊಂದು ಸುಂಕ, ಟ್ಯಾಕ್ಸ್ ಅನ್ನೋದೇನಿದೆ ಆ ಪ್ರತಿಯೊಂದು ಸುಂಕವನ್ನು ಜಾಸ್ತಿ ಮಾಡ್ತಿರುವಂಥ ಒಳ್ಳೆ ಬೆಳವಣಿಗೆಯನ್ನು ಈ ಸರ್ಕಾರ ಮಾಡ್ತಿದೆ. ಇದು ಪ್ರಜಾಪ್ರಭುತ್ವದ ವಿರುದ್ಧ, ಜನಸಾಮಾನ್ಯರ ವಿರುದ್ಧ. ನಾನು ಮತ್ತೆ ಹೇಳ್ತೀನಿ, ಈ congress ಸರ್ಕಾರ siddaramaiah ನವ್ರು ಬಂದಿದ್ದ ತಕ್ಷಣ ನಾವೆಲ್ಲ ಒಂದು ಆಶಾಭಾವನೆಯಲ್ಲಿದ್ವಿ. ನಮ್ಮ ರೈತ ನಾಯಕರು ಯಡಿಯೂರಪ್ಪ ಸಾಹೇಬ್ರು ರೈತ ಪರ ಆದರೆ siddaramaiah ಸಾಹೇಬರು ಬಡವರ ಪರವಾಗಾದರೂ ಇರ್ಬೋದೇನೋ ಅಂತ. ಆದರೆ ಬಡವರ ವಿರೋಧಿ ಸರ್ಕಾರವನ್ನು ಈ ಬಾರಿ siddaramaiah ನವರು ಈ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಬಂಡವಾಳಶಾಹಿಗಳ ಪರವಾದಂಥ ಸರ್ಕಾರವನ್ನು ಮಾನ್ಯ siddaramaiah ನವರು ಈ ಸರ್ಕಾರದಲ್ಲಿ ಕೊಟ್ಟಿದ್ದಾರೆ. ಅವರ ಆಡಳಿತದ ಬಗ್ಗೆ ಅವರೇ ಅವರೇ ಆಲೋಚನೆಯನ್ನು ಮಾಡಬೇಕು. ಎರಡು ವರ್ಷದ ದುರಾಡಳಿತದ ಬಗ್ಗೆ ಅವರ ಆಲೋಚನೆಯನ್ನು ಮಾಡಿ ಸೂಕ್ತವಾಗಿ ಜನಸಾಮಾನ್ಯರಿಗೆ, ಬಡವರಿಗೆ ಸೂಕ್ತವಾಗಿರುವಂಥ ನೀತಿಯಲ್ಲಿ ರೀತಿ ನೀತಿಗಳನ್ನು ನಡ್ಸ್ಕೊಂಡು ಹೋಗ್ಬೇಕು.
ಸರ್, ಮೀಟಿಂಗ್ ಐತೆ.
ಸಸ್ಪೆನ್ಷನ್ ಒಂದು ಮಾತಾಡ್ತೀನಿ.
ಅಲ್ಲ, ಯಾತ್ರೆ ಇದು ಜನಾಕ್ರೋಶ ಯಾತ್ರೆ.
ಜನಾಕ್ರೋಶ ನಡೀತಾ ಇದೆಯಲ್ಲ ಇವು, ಈ ಜನಾಕ್ರೋಶ ಅಲ್ಲ, ಇದು ನಿಪ್ಪಾಣಿಗೆ ಅಂಬೇಡ್ಕರ್ ಅವರು ನೂರು ವರ್ಷದಿಂದ ಅಲ್ಲಿ ಬಂದಿದ್ರು, ಭೀಮಾ ಹೆಜ್ಜೆ ಅಂತ ಹೇಳಿ.
ಅಲ್ಲ, ಅಲ್ಲಿ ಬೆಂಗಳೂರಿನಲ್ಲಿ.
ಹಂಗಾಗಿ ಇಲ್ಲಿಂದ bike rally Bengaluru to Nippani.
ಓಕೆನಾ Sir?
Yes sir.
ತಾವು ಅಮಾನತಾಗಿದ್ದೀರಿ ಈಗ.